ನಿಮ್ಮ ಮಾತುಗಳೇ ನಾನು ರಿಟರ್ನ್ ಹೇಳ್ತೇನೆ. ನಾವು ಹೋಗ್ತೇವೆ, ಅಲ್ಲಿ ಕುತ್ಕೊಳ್ತೇವೆ, ನಾವು ಅಲ್ಲಿ ಹೆಲ್ಪ್ಲೆಸ್, ನಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಂತ. ಎಂತಕ್ಕಾಗಿ RTO ಮೀಟಿಂಗ್ಗಳು? ನಾವು ವಿದ್ಯಾರ್ಥಿಗಳು ಬರ್ಬೇಕು ಅಲ್ಲಿಗೆ. ಆಗುದಿಲ್ಲ ಹೇಳಿ ಸರ್, ನಾವು ಬಂದು ಮಾತಾಡ್ತೇವೆ. ನಾವು ಕ್ಲಾಸ್ ಬಿಟ್ಟು ಈ ಮಳೆಯಲ್ಲಿ ರೋಡಲ್ಲಿ ತಿರುಗ್ತಾ ತಿರುಗ್ತಾ ನಮಗೆ ಕ್ಲಾಸ್ ಅಟೆಂಡೆನ್ಸ್ ಶಾರ್ಟೇಜ್, ಫಸ್ಟಿಗೆ ನಮಗೆ ಕ್ಲಾಸಿಗೆ ಹೋಗ್ಲಿಕ್ಕೆ ಆಗುದಿಲ್ಲ ಬಸ್ ಸಮಸ್ಯೆಯಿಂದ. ಇದು ಕೂಡ ಮಿಡ್ಲಲ್ಲಿ ಇನ್ನೊಂದು ಸಮಸ್ಯೆಗಳು. ನಾವು ಯಾವುದನ್ನ ಎದುರಿಸು? ನಾವು ವಿದ್ಯಾಭ್ಯಾಸ ಮಾಡುವಂತದ್ದ, ಅಲ್ಲಿ RTOಗೆ ಹೋಗುವಂತದ್ದ, Depo maneger ಹೋಗುವಂತದ್ದ, ತಹಶೀಲ್ದಾರ್ ಹತ್ರ ಹೋಗುವಂತದ್ದ, ರೋಡಲ್ಲಿ ನಿಂತ್ಕೊಂಡು ನಾವು ನಮ್ಮ ಹಕ್ಕನ್ನು ಕೇಳುವಂತದ್ದ, ಯಾವ್ದು ಮಾಡುವಂಥದ್ದು ನೀವು ಹೇಳಿ ಸರ್. ನೀವೆಂತ ಹೇಳ್ತೀರ ಅದು ಮಾಡ್ತೇವೆ. ಈ ಕಾಲೇಜುಗಳಲ್ಲಿ ಹೇಳಿ, ನಮ್ಮ ಹತ್ರ ಬಸ್ಸಿನ ವ್ಯವಸ್ಥೆ ಶಾರ್ಟೇಜ್ ಉಂಟು, ಅಧಿಕಾರಿಗಳು ಶಾರ್ಟೇಜ್ ಇದ್ದಾರೆ, ಮಕ್ಕಳು ಲೇಟ್ ಆಗ್ತದೆ, ನಡಿ ಕಾಲೇಜ್ ಅವ್ರು ಕೇಳ್ತಾರೆ, ಕೇಳುದಿಲ್ಲ ಸರ್. ಅಲ್ಲಿ ಅನುಭವಿಸುವಂತದ್ದು ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಅನುಭವಿಸುವಂತದ್ದು. ಇಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಹಲವಾರು ವಿದ್ಯಾರ್ಥಿಗಳ ಧ್ವನಿಯಾಗಿ ನಾವಿಲ್ಲಿ ಬಂದಂತದ್ದು. ಇಡೀ ಕುಂದಾಪುರದಲ್ಲಿ ಎಣಿಸಿ, ಕುಂದಾಪುರದಲ್ಲಿ ಎಷ್ಟು ಜನ ಸರ್ಕಾರಿ ಬಸ್ಗಳಲ್ಲಿ ಬರ್ತಾರೆ, ಅವರೆಲ್ಲರೂ ಸೇರಿಸಂತ ಇಲ್ಲಿ ಬ್ಲಾಕ್ ಆಗಿ ಹೋಗ್ತಾರೆ ಸರ್. ನಾವು ಯಾರನ್ನೆಲ್ಲ ಇದು ನೋಡುವಂತದ್ದು? ನಾವು ವಿದ್ಯಾಭ್ಯಾಸ ಹೇಳಿದ್ರೆ ಆಲ್ರೆಡಿ ನಿಮಗೆ ವಿದ್ಯಾಭ್ಯಾಸ ಮಾಡುವಂತದ್ದ, ಹೋರಾಟಗಳನ್ನು ಮಾಡುವಂತದ, RTO ಆಫೀಸಿಗೆ ಹೋಗಿ ನಿಮ್ಮ ಬದಲು ನಾವು ಕುತ್ಕೊಳ್ಳುವಂತದ, ಅಲ್ಲ ಡಿಪೋ ಚಿಕ್ಕದುಂಟು ಅದನ್ನು ದೊಡ್ಡ ಮಾಡಿ ನಾವು ಹೋರಾಟ ಮಾಡುವಂತದ. ಅದು ನೀವು ನಿಮ್ಗೆ ಅಧಿಕಾರ ಉಂಟು ಸರ್, ನಿಮ್ಮ ಹತ್ರ ಅಧಿಕಾರ ಉಂಟು, ನಿಮ್ಮ ಹತ್ರ ಪವರ್ ಉಂಟು, ಅದು ಮಾಡೋದ ಅಧಿಕಾರ ನಿಮ್ಮದು, ನೀವು ಮಾಡ್ಬೇಕು. ಅದು ನಮ್ಮ ಹತ್ರ ಬಂದು ಇಲ್ಲಿ ಹೇಳುವಂತಲ್ಲ, ಇಷ್ಟು ಚಿಕ್ಕ ನಮ್ಮ 6 ಎಕರೆ ಜಾಗ ಬೇಕು, ನಾವು ವಿದ್ಯಾರ್ಥಿಗಳು ಜಾಗ ನಾಡ್ಲಿಕ್ಕೆ ಹೋಗುದು, ಹುಡುಕ್ಲಿಕ್ಕೆ ಹೋಗುದಾ? ಅಲ್ಲ, ಆನ್ಸರ್ ಮಾಡಿ ಸರ್. ಈಗ ನಾವು ನಮ್ಮ ವಿಷಯಗಳನ್ನ ಹೇಳ್ಬೇಕಲ್ಲ.
ಹೇಳಿ ಹೇಳಿ, ನೀವು ಒಂದ್ಸತಿ ಹೇಳಿ ಮುಗಿಸಮ್ಮ.
ಈಗ ನಾವು ಇಷ್ಟು ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ, ಅವ್ರಿಗೆ ನಾವು ವಿಷಯ ತಿಳಿಸ್ಬೇಕು, ಅವರಿಗೆ ಸಹ ಗೊತ್ತಾಗ್ಬೇಕು ಸಮಸ್ಯೆಗಳು ಎಂತೆಂತ ಸಮಸ್ಯೆಗಳಂತ.
ಓಕೆ, ತಮ್ಮ ನಿಮ್ಮ ಮೆಮೊರಂಡಮ್ ಎಲ್ಲಿದೆ?
ಸರ್,
ಹೇಳು ಹೇಳು, ಮೆಮೊರಂಡಮ್ ಅಂತ ತನ್ನಿ, ಯಾರದು?
ಕಾಲ್ತೋಡಿಗೆ ಮತ್ತು ಬೋಳಂಬಳ್ಳಿ ಸೈಡ್ ಬೆಳಿಗ್ಗೆ ಒಂದು ಟ್ರಿಪ್ ಬಸ್ಸು ಮತ್ತು ಸಂಜೆ ಒಂದು ಟ್ರಿಪ್ ಬಸ್. ಮಧ್ಯಾಹ್ನ ಇರುತ್ತೋ ಇರುವುದಿಲ್ಲ ಗೊತ್ತಿಲ್ಲ ಸರ್. ಬೆಳಿಗ್ಗೆ ಮತ್ತು ಸಂಜೆ ಒಂದು ಬಸ್ಸಲ್ಲಿ ಮಿನಿಮಮ್ 300ರಿಂದ 400 ಮಕ್ಕಳನ್ನು ತುಂಬಿಸ್ತೀವಿ.
ಒಂದು ಕಾಪಿ ಕೂಡ.
ಕೆಲವೊಂದು ಮಕ್ಳಿಗೆ ಬರಲಿಕ್ಕೆ ಆಗುದಿಲ್ಲ. ಒಂದೇ ಬಸ್, ಬೆಳಿಗ್ಗೆ ಒಂದು ಟ್ರಿಪ್, ಮಧ್ಯಾಹ್ನ ಒಂದು ಟ್ರಿಪ್. ನಿನ್ನೆ ಒಂದು ಹುಡುಗಿ ಬಸ್ಸಿಂದ ಕೆಳಗೆ ಬಿದ್ದಿದ್ದಾಳೆ ಸರ್. ಅವಳಿಗೆ ಏನಾದರೂ ಆದರೆ ಯಾರು ಪರಿಹಾರ ಕೊಡ್ತಾರೆ ನಾಳೆ? ಅದು ಬೈಂದೂರಿಂದ ಕುಂದಾಪುರಕ್ಕೆ ಎಲ್ಲ ಕಾಲೇಜಿಗೆ ಬರೋ ಮಕ್ಕಳು ಸೇರಿ 500ರಿಂದ 600 ಜನ ಆಯ್ತು. ಬೆಳಿಗ್ಗೆ ಒಂದು ಐದು ಬಸ್ ಇರುತ್ತೆ ಸರ್. ಅದ್ರಲ್ಲಿ ಪ್ಯಾಸೆಂಜರ್ಸೇ ಜಾಸ್ತಿ, ಸ್ಟೂಡೆಂಟ್ಸಿಗೆ ಹತ್ಲಿಕ್ಕೆ ಆಗುದಿಲ್ಲ.
ಓಕೆ, ಒಂದು ನಿಮಿಷ ಆಯ್ತಾನ ತಮ್ಮ, ಇನ್ಯಾರು ಮಾತಾಡೋಕಿತ್ತ?
ಕೊಲ್ಲೂರು ಲೈನಲ್ಲಿ ಬಸ್ಸೇ ಇಲ್ಲ ಸರ್.
ಹಾಂ,
ಇದೆ ಮುದೂರು ಲೈನಲ್ಲಿ ಇದೆ ಬಸ್ ಇಲ್ಲ ಅಂತಲ್ಲ, ಆದ್ರೆ ಅದಕ್ಕೆ ಬರ್ಲಿಕ್ಕೆ ಆಗುದಿಲ್ಲ ಸರ್. ಬೆಳಗ್ಗೆ ನಾವು ಕೊಲ್ಲೂರಿಂದ ಬರ್ಬೇಕಂದ್ರೆ 7:30ಗಾದ್ರೂ ಹೊರಡ್ಬೇಕು ಸರ್. ಆದ್ರೆ ಈ ಮಳೆಗಾಲದಲ್ಲಿ ಆ ಮುದೂರು ಲೈನ್ ಬಸ್ ಫುಲ್ ರಶ್ ಆಗಿ ಬರುತ್ತೆ ಸರ್.
ಓಕೆ,
ಪರ್ಮಿಟ್ ಇದೆ,
ಆಯ್ತಾ?
ಕೊಲ್ಲೂರು ಬಸ್ ಪರ್ಮಿಟ್ ಇದೆ ಸರ್, ನಿಲ್ಸಿ ಸರ್.
ಓಕೆ ಓಕೆ ಓಕೆ. ಮತ್ತು ಒಂದೊಂದೇ ನೆನಪಾಗ್ತ ಕಡೆಗೆ ಹೇಳಿ. ಬೋಲೋ ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳ ಹೋರಾಟಕ್ಕೆ. ಎಲ್ಲ ನನ್ನ ಮೆಚ್ಚಿನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ನಾಯಕರೇ ಮತ್ತು ನೆರೆದಂತ ತಮ್ಮ ಕಡೆ ಒಂಟಿಗೆ ಕೊಂಡರು ನೆರೆದಂಥ ಎಲ್ಲ ಅಧಿಕಾರಿಗಳೇ, ನೀವಿಷ್ಟು ಜನ ಕೈ ಹಾಕಿದ್ದು ಅದೀಗ ಅವ್ರು ಎಕ್ಸ್ಪ್ಲೈನ್ ಮಾಡೋಕೆ ಇದು ಭಾರಿ ಜಟಿಲ ಸಮಸ್ಯೆ, ಸಾಲ್ವ್ ಮಾಡೋಕೆ ಆಗ್ತಿಲ್ಲ ಅಲ್ಲ, ಬಂದದ್ದೇ ವೇಸ್ಟ್ ಆಯ್ತು ಅಮ್ಮ ಅನ್ಸ್ಲಿಲ್ಲ, ಹಾಗೆ ಅನ್ಸ್ಲಿಲ್ಲ. ಹೌದು, ಸರ್ಕಾರದ ವ್ಯವಸ್ಥೆ ಹಾಗೆ ಜಟಿಲ ಆಗಿ ಕಾಣ್ತದೆ. ಆದ್ರೆ ಅದನ್ನ ಸಾಲ್ವ್ ಮಾಡೋಕೆ ಯಾವ ದಾರಿ ಹೇಳಿ? ಇದೇ ನೀವು ಮಾಡಿದ ಪ್ರತಿಭಟನೆ ಮತ್ತು ಒತ್ತಡವೇ ದಾರಿ. ಇವರು ಗೌರ್ಮೆಂಟ್ ಅಧಿಕಾರಿ ಎಲ್ಲಿ, ಯಾವ ಡಿಪಾರ್ಟ್ಮೆಂಟಿಗೆ ಹೇಳಿ?
KSRTC ರೂಟಿಗೆ ಯಜಮಾನ್ರು ಅವರಲ್ಲ, ರೂಟಿಗೆ ಮತ್ತೆ ಪುನಃ ಯಾರು ಯಜಮಾನ್ರ? RTOದ. ಸೊ ಇವ್ರು ಯಾರು ಮಾತು ಕೇಳಲ್ಲ. ನಾವು ಪರ್ಮಿಷನ್ ಇವ್ರ ಹತ್ರ ಕೊಟ್ರಿ, ನಾನು ಕೊಟ್ಟೆ, ನೀವು ಹೇಳ್ತೆ ಎಲ್ಲ ಮಾಡ್ತೀರಿ, ಅವರೆಲ್ಲ ಹೋಗ್ಬಿಟ್ಟು ಕಲ್ತರು. ಸೊ ಈ ಸಮಸ್ಯೆ ಅನ್ನುವಂಥದ್ದು KSRTC ಮತ್ತು ಜಿಲ್ಲಾಡಳಿತ, ಅದಾದಮೇಲೆ ರಾಜ್ಯ ಸರ್ಕಾರ, ಮೂರದ್ದು ಜಾಯಿಂಟ್ ಇದೆ. ಮೂರಕ್ಕೂ ಬಿಸಿ ಮುಟ್ಟಿದ್ರೆ ಆಗ್ತದೆ. ಕಳೆದ ವರ್ಷ ಪ್ರತಿಭಟನೆ ಯಾವ ರೂಟಲ್ಲಿ ಮಾಡಿದ್ದಾರೆ, ಆ ರೂಟಿಗೆ 2-3 ಬಸ್ ಬಂದಿದೆ. ಅಂದ್ರೆ ಸಾಲ್ವ್ ಆಗ್ತಂತ ಆಯ್ತಲ್ಲ, ವಿಷಯ ಕರೆಕ್ಟ್ ಅಲ್ಲ? ಸೊ ಹಾಗಾಗಿ ಇಲ್ಲಿ ಒಂದು ಪರ್ಮಿಟ್ ಇರುವ ಬಸ್ಸುಗಳು, ಪರ್ಮಿಟ್ ಇದೆ, ಬಸ್ಸನ್ನು ನಿಲ್ಲಿಸಿದ್ದಾರೆ. ಅದು KSRTC ಸಮಸ್ಯೆ. ಅಲ್ಲಿ ಒಂದು ಡ್ರೈವರ್ ಇಲ್ಲ, ಒಂದು ಬಸ್ಸು ಸರಿ ಇಲ್ಲ, ಪರ್ಮಿಟ್ ಇದ್ದು ನಿಲ್ಲಿಸಿದ್ದು. ಇನ್ನು ಕೆಲವು ಕಡೆಗಳಲ್ಲಿ ಹೊಸ ಪರ್ಮಿಟ್ ಆಗಬೇಕು. ಇನ್ನು ಕೆಲವು ಕಡೆಗಳಲ್ಲಿ ಪರ್ಮಿಟ್ ಕೋರ್ಟಿಗೆ ಹೋಗಿದೆ. ಯಾರು ಕೋರ್ಟಿಗೆ ಹೋಗುದು ಯಾರು ಹೇಳಿ? ಪ್ರೈವೇಟ್ ಬಸ್ಸಿನವ್ರು ಹೋಗ್ತಾರೆ. ಇಲ್ಲ ನಮಗೂ ಲಾಸ್ ಆಗ್ತಾ ಅವರಿಗೂ ಲಾಸ್ ಆಗ್ತಾ ಅಂತೇಳಿ ಹೇಳಿ. ಸೊ ಆಯಾ ರೂಟಿನ ಸಮಸ್ಯೆಗಳು ಬೇರೆ. ಮೊದಲು KSRTC ಅವ್ರಿಗೆ ಹೇಳೋದು, ಮಕ್ಕಳು ಪ್ರತಿಭಟನೆ ಮಾಡ್ತಾರೆ, ಮೆಮೊರಾಂಡಮ್ ಕೊಡ್ತಾರೆ ಅಂದಾಗ ಫಸ್ಟ್ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಬಂದಾಗ ಜೋರು ಮಾಡಬೇಡಿ. ಇಲ್ಲಿ ನಮ್ಮ ಎದುರಿಗೆ ಇಷ್ಟು ಗಟ್ಟಿ ಮಾತಾಡ್ತಾರೆ, ನೀವು ಮಕ್ಕಳು ಬಂದ್ರೆ ಮಾತಾಡ್ತೀರಾ? ಮಕ್ಕಳಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ. ಮಕ್ಕಳು ಏನು ಸಮಸ್ಯೆ ಹೇಳ್ತಾರೆ, ಎಲ್ಲರೂ ಬಡವರು, ಎಲ್ಲರೂ ಹಳ್ಳಿ ಬದಿಯರು, ಎಲ್ಲ ಆಗ್ರಿ. ಅವನ ಮನೆಗೆ ನೀವು ಇವತ್ತು ಹೊರಟ್ರಿಗೆ ರಾತ್ರಿ ಹೊತ್ತಿಗೆ ಮುಟ್ಟುಕಲ್ಲ, ಅಷ್ಟು ಜರ್ನಿ ಬೇಕು.
1.25 ಗಂಟೆ ಜರ್ನಿ ಮಾಡಿ ಬರುದು ಸರ್.
ಅವ್ರ ಕಷ್ಟ ಬಂದು
ನಾವು 6 ಗಂಟೆ ನಾವು ನಡ್ಕೊಂಡು ಬರುದು. ಎಳಬೇರು ಒಳಗೆ ನೀವು ನೋಡ್ಬೇಕಲ್ಲಿ ಆ ಸೇತುವೆ ದಾಟಿ ಅಲ್ಲಿಂದ ನಾವು ನಡ್ಕೊಂಡು ಬರುದು ಬಸ್ ಸ್ಟ್ಯಾಂಡಿಗೆ. ಅಲ್ಲಿ ಬಂದು ನೋಡಿದ್ರೆ 2 ನಿಮಿಷ ಮುಂದೆ ನೀವು ಟೈಮಿಂಗು ಸರಿ ಉಂಟು ಅಂತ ಹೇಳ್ತೀರಿ. ಆದ್ರೆ 8 ಗಂಟೆಗೆ ಬಸ್ ಬಿಟ್ಟಿರೋದು, 8:05ಕ್ಕೆ ಬಸ್ ಬರ್ತದೆ, 8:10ಕ್ಕೆ ಬಸ್ ಬರ್ತದೆ, 8:15ಕ್ಕೆ ಬಸ್ ಬರ್ತದೆ. ನಾವು ಯಾರನ್ನ ಕೇಳೋದು ಸರ್? ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಿ. ಎಲ್ಲುಂಟು ಸರ್ ಟೈಮಿಂಗು? ನಾವು 6 ಗಂಟೆ ನಾವು ನಡಿಬೇಕು ಎಳಬೇರಿಂದ ಒಳಗೆ ಬರ್ಬೇಕಾದ್ರೆ. ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ನಾವು ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆಯಲ್ಲಿ ನಿಂತ್ಕೋಬೇಕು. ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋರ್ತದೆ. ಬಸ್ಸಲ್ಲಿ ಕೊಡೆ ಹಾಕಿ ಕೂಡುದಾ? ಬಸ್ ಕೂಡ ಸರಿ ಇಲ್ಲ ಸರ್. ಒಂದೇ ಬಸ್ ಇರುವುದು 8 ಗಂಟೆಗೆ ಒಂದು ಬಸ್, ಅದಾದ್ಮೇಲೆ ಇರುವುದು 9:15ಗೆ, 9 ಗಂಟೆ 10 ಗಂಟೆಗೆ. ಅದು ಪ್ರೈವೇಟ್ ಕೂಡ, ಅದು ಪ್ರೈವೇಟ್. ಪಾಸ್ ಮಾಡಿಸಲು ಏನ್ ಮಾಡ್ಬೇಕು ನಾವು? ನಾನು ಹೆಣ್ಣು ಹೌದು, ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು. ಆದ್ರೆ ನಾವು ಮೊದಲು PUಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್. ನಮಗೆ ಫ್ರೀ ಬಸ್ ಫೆಸಿಲಿಟಿ ಬೇಡ ಬೇಡ. ಬೇಗ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಫ್ರೀ ಬಸ್ ಫೆಸಿಲಿಟಿ ಬೇಕಾ? ಬೇಕಾ? ಬೇಡ ಸರ್. ನಾವು ಹೇಳ್ತೇವೆ ನಮಗೆ ಬೇಡ, ನಮ್ಗೆ ವಿದ್ಯೆ ಬೇಕು ಸರ್, ನಮ್ಗೆ ವಿದ್ಯೆ ಬೇಕು. ನಾವು ಕಾಲೇಜಿಗೆ 10:30ಗೆ ಹೋದ್ರೆ ನಮ್ಮನ್ನ ಸೇರಿಸುವುದಿಲ್ಲ, ಗೇಟ್ ಬಾಗಿಲು ತೆಗೆಯುವುದಿಲ್ಲ, ವಾಚ್ಮ್ಯಾನ್ ಒಳಗೆ ಬಿಡುವುದಿಲ್ಲ ಸರ್. ಇದಕ್ಕೆ ಯಾರು ಸರ್ ನ್ಯಾಯ ಕೊಡುದು? ನೀವು ಹೇಳ್ತೀರಿ ಸರ್ಕಾರ ಹಾಗುಂಟು ಹೀಗುಂಟು, ಅದು ಹಾಗುಂಟು ಹೀಗುಂಟು, ನಮ್ಗೆ ಹೇಳಿಕ್ಕಾಗುದಿಲ್ಲ, ಮೊನೊಪೋಲಿ ಅಂತ ಹೇಳ್ತೀರಿ. ವಿದ್ಯಾರ್ಥಿಗಳು ಏನ್ ಮಾಡುದು ಸರ್? ವಿದ್ಯಾವಂತರಾಗ್ಬೇಕೋ ಬೇಡವಾ? ಇದಕ್ಕೆ ನಮ್ಗೆ ನ್ಯಾಯ ಬೇಕು.
ಸೊ ಆಯ್ತು ಮಾಡಿ. ಹಾಗಾಗಿ ಸೊ ಇಲ್ಲೀಗ ಇರುವ ಬಸ್ಸಿಗೆ ಇರುವ ರೂಟಿನ ಯಜಮಾನ್ರಿಯವರು, ನೀವು ಕೊಡುವ ಮೆಮೊರಾಂಡಮ್ ಅಲ್ಲಿ ನಿಮಗೆ ಸಂಬಂಧಪಟ್ಟ ರೂಟ್ ಎಷ್ಟಿದೆ, ನೀವು ಮಕ್ಕಳ ಕರುಣೆ ತೋರಿಸಿ ಎಷ್ಟು.